ರೋಹಿಣಿ ಬಂದೇ ಬಿಟ್ರು ಅಯ್ಯೋ ಬಂದೇ ಬಿಟ್ರಾ ನೀವ್ ಬರೋದ್ ಲೇಟ್ ಆಗ್ಬೋದೇ ಆಗಿಲ್ಲ ಕಣ್ರಿ ಕೆಲಸ ಮಾಡ್ತಾ ಇದ್ದೆ ನಾನು ಅಯ್ಯೋ ಆರಾಮಾಗಿ ಮಾಡ್ಕೊಂಡ್ರೆ ಆಗುತ್ತೆ ಬಿಡಿ ಅಕ್ಕ ಏನು ನಿಧಾನಕ್ಕೆ ಮಾಡ್ಕೊಳ್ಳಿ ಏನು ಅರ್ಜೆಂಟೇನಿಲ್ಲ ನಮಗೆ ನವೀನ ಗೆಸ್ಟ್ ಬಂದ್ಬಿಟ್ರಲ್ಲ ನನಗೆ ಕಸನಕಾಗ ನೀನೇ ಸ್ವಲ್ಪ ಹೆಲ್ಪ್ ಮಾಡ್ಬಿಡು ಕಸ ಅಂದ್ಬಿಡು ನವೀನ சரி அம்மா ஓடீன் விடு இதே உடுக்கினே கச ஓட் நோட குஸுக்காக இவ்வளோ கொடநா ஓகே குடஸ் தீனி ஏன் முன்ஷன நீ ನೀನ್ ಹೆಂಡ್ತಿ ಕಸ ಹೊಡಿತಿದ್ರೆ ಇಸ್ಕೊಂಡು ಹೊಡೆದ್ ಬಿಟ್ಟು ಆರಾಮಾಗಿ ತಿನ್ಕೊಂಡ್ ಅಯ್ಯೋ ಅಯ್ಯ ಹೊರಗಡೆ ಮಳೆ ಬರ್ತದೇನಾ ಇಲ್ಲೇ ಒಳಗಡೆ ಒಂದ್ ಹಗ್ಗ ಕಟ್ಬಿಡು ಅಲ್ಲೇ ಒಣಗಾಕ್ತಿನಿ ಬಟ್ಟೆನಾ ಹಗ್ಗ ಹುಡ್ಕ್ಬೇಕಲ್ಲ ಎಲ್ಲಿದೆಯೋ ಗೊತ್ತಿಲ್ಲ ರಾಜೇಂದ್ರ ಒಂದು ಸ್ವಲ್ಪ ಮೇಲೆ ಇರಬೇಕು ಹೋಗಿ ಒಂದು ಸ್ವಲ್ಪ ಹತ್ತಿ ಹುಡ್ಕೊಡ್ತೀಯಾ ನನಗೆ ಯಾಕೋ ತುಂಬ ಸೊಂಟ ನಾವು ಆಯ್ತು ರಾಜೇಂದ್ರ ಇದ್ರಲ್ಲಿ ಹಗ್ಗ ಇಲ್ಲ ಕಣ ಏನು ತಿಳ್ಕೊಬೇಡ ಸ್ವಲ್ಪ ಮೇಲೆ ಇಟ್ಬಿಡಮ್ಮ ನನಗೆ ಮೊದಲೇ ವಿಪರೀತ ಸೊಂಟ ನೋವು ರೋಹಿಣಿ ಮೇಲೆ ಹಗ್ಗ ಇಲ್ಲ ಕಣ ಇಲ್ಲ ಹೊರಗಡೆನೇ ಹೋಗಿ ತಗೊಂಬರ್ತೀನಿ ದುಡ್ಡು ಇದ್ರೆ ಕೊಡಿಲಿ ರೀ ನನ್ನ ಹತ್ರ ದುಡ್ಡಿಲ್ಲ ರೀ ನಿಮ್ಮ ಫ್ರೆಂಡ್ ಮದಿದ್ರಲ್ಲ ಅವ್ರ ಹತ್ರ ಇಸ್ಕೊಂಡು ತಗೊಂಬನ್ನಿ ರಾಜೇಂದ್ರ ಒಂದು ಸ್ವಲ್ಪ ದುಡ್ಡಿದ್ರೆ ಇದ್ರೆ ಕೊಡ ಹೋಗಿ ಅಗತ್ತ ತಗೊಂಬಂದುಬಿಡ್ತೀನಿ ನಿನಗೆ ಆಮೇಲೆ ಕೊಡ್ತೀನಂತೆ ಎಷ್ಟು ಬೇಕೋ ಜಾಸ್ತಿ ಏನು ಕಣ ಒಂದು ಎರಡು ಸಾವಿರ ರೂಪಾಯಿ ಕೊಡ ಮತ್ತೆ ಕೊಡ್ತೀನಿ ಅಂತ ವಾಪಸ್ ನಾನು ಎರಡು ಸಾವಿರ ಅಷ್ಟೊಂದು ಬೇಕಪ್ಪ ಅಯ್ಯೋ ಕೊಡಪ್ಪ ನಿಂಗೆ ನಾನು ಆಮೇಲೆ ಕೊಡ್ತೀನಿ ನಾನೇನು ಎಲ್ಲರೂ ಓಡೋಕಿನ ನಿನ್ನೆ ಎರಡು ಸಾವಿರ ರೂಪಾಯಿ ತಗೊಂಡು ಕೊಡು ನಾನು ಆಮೇಲೆ ಕೊಡ್ತೀನಿ ರಾಜೇಂದ್ರ ನಾನು ಅವಾಗಲೇ ಹೇಳ್ದಲ್ಲ ಮೊದಲೇ ನನಗೆ ಸೊಂಟ ನಾವು ನಿನಗೆ ದುಡ್ಡು ಕೊಡ್ತೀನಿ ನೀನೇ ಹೋಗ್ತಾ ಬಂದುಬಿಡಪ್ಪ ನಂಬಿ ಇದು ಮಾಡಕ್ಕೆ ಹೋಗ್ತೀನಿ ಸರಿ ಆಯ್ತು ಕೊಡಪ್ಪ ತಗೋ ರಾಜೇಂದ್ರ ಇಪ್ಪತ್ತು ರೂಪಾಯಿ ಐತೆ ಹೋಗಿ ಒಂದು ಐದು ಮೀಟ್ರ್ ಅಗ್ಗ ಬಂದ್ಬಿಡು ಚೇಂಜ್ ಎಲ್ಲಾನು ಉಳಿದ್ರೆ ತಂದು ವಾಪಸ್ ಕೊಡು ಹಾಂ ಎಷ್ಟೊತ್ತು ಮುಕ್ಕೊಂಡಿದ್ದಮ್ಮ ಚಿನ್ನಿ ನೀನು ಪಾಪ ನೋಡಿದ್ರು ಗೆಸ್ಟ್ ನಿನಗೋಸ್ಕರ ಎಷ್ಟೊತ್ತು ಆತು ವೇಟ್ ಮಾಡಕತ್ತಿ ಕಾದು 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 ಅವ್ರಿಗಂತೂ ಸಾಕಾಗಿ ಹೋಗ್ಬಿಡ್ತು ನಿಮ್ಮಮ್ಮ ಇನ್ನು ಅಡುಗೆನೇ ಮಾಡಿಲ್ಲ ಕೇಳೋದಡೆ ಅಡಿಗೆ ಆತಿಲ್ಲ ಅಂತ ರೋಹಿಣಿ ಅಡುಗೆ ಆಯ್ತಾ ಇಲ್ಲೇ ಅಯ್ಯೋ ಇವಾಗ ಆಯ್ತು ಕಣ್ರಿ ಕೆಲಸ ನನಗೂ ಬೆಳಗ್ಗೆ ಮಾಡಿ ಮಾಡಿ ಸಾಕಾಗ ಹೋಗ್ಬಿಟ್ಟು ಹಾ ಸರಿ ಬರ್ರಿ ಬರ್ರಿ ಎಲ್ಲರೂ ಇಲ್ಲೇ ಊಟಕ್ಕೆ ಕುಂತ್ ಬೇಗ ಬೇಗ ತರೀ ಹಿಡ್ಕೊಂಡ್ರಿ ಹಾ ಊಟಕ್ಕೆ ಕುತ್ಕೊಂಡು ಅಯ್ಯೋ ಕುತ್ಕೊಂಡ ಬಿಟ್ರಲ್ಲೂ ಹೋಗೊಂದು ಸ್ವಲ್ಪ ನನ್ನ ಹೆಂಡತಿ ಪಾತ್ರೆ ತಾಂಬಾರಕ್ಕೆ ಹೆಲ್ಪ್ ಮಾಡೋದ ಅಡುಗೆ ಅಂತೂ ಮಾಡಲಿಲ್ಲ ಬಂದರು ಹೋಗಿ ಹೋಗಿ ಪಾತ್ರೆನ ತಾಂಬ್ರೂ ನನ್ನ ಏಳ್ತಿ ಎಷ್ಟಂತ ಮಾಡ್ತಾ ಹೇಳಿರಿ ಹೋಗಿ ಎಲ್ಲಾರ್ಗು ಸ್ವೀಟ್ ಹಾಕಮ್ಮ ಫಸ್ಟ್ ಸ್ವೀಟ್ ಹಾಕ ಫಸ್ಟ್ ಫಸ್ಟ್ ಒಂದು ತಿನ್ನ ಅದು ತಿಂದ್ಮೇಲೆ ಇನ್ನೊಂದು ಅಕ್ಷಮ ಅಂತೆ ಅದೇನೆಲ್ಲರೂ ಊಡಕತ್ತೆನದು ಏನ ಊಟವಂತೂ ಎಲೆ ಅಡಿಕೆ ಏನಾರು ಹಾಕ್ತೀರಾ ಇಬ್ರು ಅಯ್ಯೋ ಅಣ್ಣ ನಂಗೆ ಊಟ ಆದ್ಮೇಲೆ ಬೇಕೇ ನಂಗೆ ಮುಂಚೆ ನೀವು ಬರೋ ಮುಂಚೆ ಹೇಳ್ಬಿಟ್ಟಿದ್ರೆ ನಾನ್ ತಕ್ಕಂತ ಹಿಂಗೋ ಹಿಂಗ್ ತಗೊಂಡ್ ಬಂದ್ಬಿಡ್ತೇತಿ ಯಾಕಂದ್ರೆ ಯಾಕಂದ್ರೆ ಯಾರು ಎಲ್ಲ ಅಡಿಕೆ ಇಲ್ಲ ಹಂಗಾಗಿ ನಮ್ಗೆ ತಂದಿಲ್ಲ ಏನ್ ತಿಳ್ಕೊಳಕ್ ಹೋಗ್ಬೇಡ್ರಿ ಇವರು ಇಷ್ಟ ಆಯ್ತು ಬಂದು ಮನೆಗೆ ಯೋಚನೆ ಮಾಡ್ತಿಲ್ಲ ಮತ್ತೆ ಅವ್ರು ಕೇಳಿಸ್ಕೊಂಡ್ರ ಮತ್ತೆ ಏನಾರು ತಪ್ಪು ತಿಳ್ಕೊಂತಾರೆ ಏನಪ್ಪಾ ನೀನು ಇದ್ದಂಗಾಗ್ಲಿಲ್ಲ ಮಾಡ್ದಂಗಾಗ್ಲಿಲ್ಲ ಹಿಂಗ ಬಂದ್ರಿ ಹಿಂಗ್ರೆ ಹೆಂಗ್ರಿ ಸ್ವಲ್ಪ ಕೆಲಸ ಇದೆಯ ಮತ್ತೆ ಯಾವಾಗ ಬರ್ತೀರಪ್ಪ ಆಯ್ತಪ್ಪ ಸಾವಿಗಾರ ಸಲ ನಿಮ್ ಮನೆಗೆ ಬಂದಾಗ ಯೋಚನೆ ಮಾಡಿ ಬರ್ತೀವಿ ದೊಡ್ಡ ನಮಸ್ಕಾರ